ಗುಲ್ಬರ್ಗ ಸುಮಾರು ಜ ದಿನ ಆಗಿತ್ತು. ನಮ್ಮ ಸಂಘಟನೆ ಕಾರ್ಯಕರ್ತನ ಮತ್ತೆ ಎಲ್ಲ ಸಂಘಟನೆ ಕಾರ್ಯಕರ್ತರನ್ನ ಒಂದು ವಿಶ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಹಂಗಾಗಿ ನಾವು ದಾವಣಗೆರೆ ನಿನ್ನೆ ಹೋರಾಟ ಇತ್ತು, ಆ ಹೋರಾಟ ಮುಗಿಸ್ಕೊಂಡು ನೇರವಾಗಿ ಗುಲ್ಬರ್ಗ ಬಂದ್ವಿ. ಜೇವರ್ಗಿದು ಒಂದು ಜಮೀನು ವಿಚಾರ, ಅದು ನಮ್ಮ ಕಡೆ ಅಂದ್ರೆ ಬಡವರ ಕಡೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಹಂಗೆ ಮಾಧ್ಯಮ ಮಿತ್ರರ ಮುಖಾಂತರ ಇವತ್ತಿನ ದಿನ ನಮ್ಮ ಎಲ್ಲ ಸಂಘಟನೆ ಪದಾಧಿಕಾರಿಗಳು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಒಂದು ನಮ್ಮ ಸೇಡಂ ಮಲ್ಕೇಡ್ ಸಿಮೆಂಟ್ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂಗೆ ಸುಮಾರು ಎಂಟುನೂರು ಕಾರ್ಮಿಕರಿಗೆ ಮಾನ್ಯ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ನ್ಯಾಯ ಕೊಡುವಂತ ಕೆಲಸನ ಈ ವರ್ಷದಲ್ಲಿ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಪದಾಧಿಕಾರಿಗಳು, ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ಇವರು ಮತ್ತೆ ಎಲ್ಲ ನಮ್ಮ ಸಂಘಟನೆ ನೋಡಿ ನಮ್ಮ ಅಣ್ಣ ಯಾವಾಗ್ಲೂ ಜೊತೆಲಿರ್ತಾರೆ, ನಮ್ಮ ಸಂತೋಷ್ ಅಣ್ಣ. ಎಲ್ಲರ ಒಂದು ನೇತೃತ್ವದಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ. ಸುಮಾರು ಒಂದು ಆರ್ನೂರಿಂದ ಎಂಟುನೂರು ಜನ ಕಾರ್ಮಿಕರಿಗೆ ಸೂರು ಕಲ್ಪಿಸುವಂತ ಕೆಲಸನ ಮಾಡಿದ್ದೇವೆ. ಅದಕ್ಕೆ ನ್ಯಾಯ ಕೊಡುವಂತ ಕೆಲಸ ಮಾಡಿದ್ದೀವಿ. ಒಂದು ವಿಶ್ ಮಾಡ್ಕೊಂಡು ಸಾಮ ನಮ್ಮ ಮಾಧ್ಯಮ ಮಿತ್ರರಿಗೆ ಒಂದು ವಿಶ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ ಸರ್. ಸರ್ ಈಗ ಸಾಮಾಜಿಕ ಜಾಲತಾಣ ಹಂಗೆ ಅವ್ರ ಕೆಲಸ ಅದು. ಈಗ ಅವ್ರ ಕೆಲಸ ಅವ್ರು ಮಾಡ್ಕೊಂತ ಇರ್ಬೇಕು. ಈಗ ಅವ್ರು ಏನ್ ಪಣ ತೊಟ್ಟಿರೋದು, ಒಂದು ದಿನಕ್ಕೆ ಒಂದೊಂದು ವಿಡಿಯೋ ಸಂದೇಶ್ ವಿರುದ್ಧ ಬಿಡ್ತಾ ಇರೋಣ ಬಿಡ್ತಾ ಇರೋಣ ಅಂತ. ಈಗ ನಾವೇನ್ ಹೇಳ್ತೀವಂದ್ರೆ ಒಂದು ದಿನಕ್ ಬೇಡಪ್ಪ, ಒಂದೊಂದ್ ನಿಮಿಷಕ್ಕೆ ಒಂದೊಂದ್ ಬಿಡ್ರಿ. ಏನ್ ಸಂತೋಷ, ಒಂದೊಂದ್ ನಿಮಿಷಕ್ಕೆ ಒಂದೊಂದ್ ವಿಡಿಯೋ ಬಿಡ್ರಿ, ನಿಮ್ ಕೆಲ್ಸ ನೀವು ಮಾಡ್ಕೊಳ್ರಿ. ಈಗ ಕೆಲವರು ಬೊಗಳ್ತಾರೆ, ನೀನ್ ಬೊಗಳ್ಬೇಡ ಅಂದ್ರೆ ಅವ್ರು ಸುಮ್ನೆ ಹೋಗ್ತಾರ ಅಲ್ವಾ? ಅವ್ರ ಕೆಲ್ಸ ಅವ್ರು ಮಾಡ್ಕೊಂತಾರೆ, ನಮ್ ಕೆಲ್ಸ ಈಗ ನೋಡಿ, ಯಾರಾದ್ರೂ ಅನ್ಕೊಂಡಿದ್ರ ಎಂಟ್ನೂರು ಜನ ಕಾರ್ಮಿಕರಿಗೆ ಇಲ್ಲಿ ಸೇಡಮ್ ಅಲ್ಲಿರುವಂತ ಕಾರ್ಮಿಕರಿಗೆ ನಮ್ ಸಂಘಟನೆಯಿಂದ ನ್ಯಾಯ ಸಿಗುತ್ತೆ ಅಂತ ಸಿಕ್ತಲ್ವಾ? ಅದಕ್ಕೆ ಕಾರಣಕರ್ತರು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಮತ್ತೆ ನಮ್ಮ ಸಂಘಟನೆ ಪದಾಧಿಕಾರಿಗಳು ನೋಡ್ರಿ, ಬುದ್ಧೇಶು, ಅರ್ಜುನ್ ಎಲ್ಲಾರು ನಮ್ಮ ಎಲ್ಲ ನೋಡಿ, ಇವರು ಹೋರಾಟಗಳಲ್ಲಿ ಭಾಗಿಯಾಗಿ ನಮ್ಗೆಲ್ಲ ಒಂದು ಟೈಮಲ್ಲಿ ಸಹಾಯ ಮಾಡೋಂತ ಕೆಲಸ ಮಾಡಿದ್ರು. ಹೋರಾಟಗಾರರಿಗೆ ಮೊದಲಿಗೆ ಬರೋದೇನಂದ್ರೆ ಅಪಪ್ರಚಾರ, ಅವಮಾನ. ಏನ್ ಮಾಡಿಲ್ಲ ಅಂದ್ರೂ ಬೇಕಾಗೆ ಅವಮಾನ ಮಾಡೋದು ಜನ. ಎರಡನೇದೇನಂದ್ರೆ ಅವನು ರೋಲ್ ಕಾಲ್ ಮಾಡ್ತಾನೆ, ಅದ್ ಮಾಡ್ತಾನೆ, ಇದ್ ಮಾಡ್ತಾನೆ ಅನ್ನೋದು. ಮೂರನೇದೇನಂದ್ರೆ ಬೀದಿ ಶವ ಆಗೋದು. ಯಾವನೋ ಒಬ್ಬನ್ ಬರ್ತಾನೆ, ಏ ಇವನೇನೋ ಆ ಬಡವ್ರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡೋದು ಅಂತ ಹೇಳ್ಬಿಟ್ಟು ನಡಿ ರೋಡಲ್ಲಿ ಕತ್ತರ್ಸಾಕೋನಿ. ಇಂಥ ಉದಾಹರಣೆಗಳಾಗಿಲ್ವಾ? ಹೋರಾಟಗಾರ ನಮ್ಗೆ ಮಾಮೂಲಿ ಅಲ್ಲ ನೀವೆಲ್ಲ. ನಾವ್ ಹೇಳೋ ಅಂಥದ್ದೇನಂದ್ರೆ ಸಾವಿರ ಜನ ಸಾವಿರ ಮಾಡ್ಕೊಳ್ಳಿ, ನಮ್ ಕೆಲ್ಸ ನಾವು ನಿರಂತರವಾಗಿ ಮಾಡ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಜನ ನೋಡಿ, ನಮ್ಮ ಜನ ನಮ್ಮನ್ನ ಬಿಟ್ಕೊಡೋ ಅಂತ ಸ ಯಾವುದೇ ಇದಿಲ್ಲ. ಅವ್ರವ್ರ ಕೆಲ್ಸ ಅವ್ರವ್ರು ಮಾಡ್ಕೊಳ್ಳಿ. ನಾವ್ ಹೇಳೋ ಅಂಥದ್ದೇನಂದ್ರೆ ಸಾಧ್ಯವಾದ್ರೆ ನಿಮ್ಗೇನಾದ್ರೂ ಅಷ್ಟು ಧೈರ್ಯ ಅನ್ನೋದೇನಾದಿದ್ರೆ, ಸಾಧ್ಯವಾದ್ರೆ ನೀವೇನೇನು ಕ್ವಶನ್ ಕೇಳ್ತಾ ಇದ್ದೀರೋ, ನೀವು ನಿಮ್ಗೆ ಧೈರ್ಯ ಇದ್ರೆ ನೇರವಾಗಿ ಬಂದು ಮಾತಾಡಿ. ಏನ್ ಸಂತೋಷ ಅಣ್ಣ? ಅಷ್ಟೇ ಅಲ್ವಾ? ಇವತ್ತಿನ ದಿನ ಒಂದು ಎರಡು ಕೆಲಸ ನಮ್ಗೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಕ್ಸಸ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪದಾಧಿಕಾರಿಗಳು ವಿಶ್ ಮಾಡ್ಕೊಂಡು ಒಂದಷ್ಟು ಅನಿಸಿಕೆಗಳನ್ನ ಮಾತಾಡೋಣ ಅಂತ ಬಿಟ್ಟು ಬಂದಿದ್ದೀನಿ ಸರ್. Thank you. Jai Bhim.
ಆ, ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಇವತ್ತಿನ ಮೊದಲನೇದಾಗಿ ವಿಷಯ ಏನಂದ್ರೆ, ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ನನ್ನ ಆತ್ಮೀಯ ಸಹೋದರ ಹಾಗೂ ನನ್ನ ಗುರುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ Karnataka ರಾಜ್ಯದಲ್ಲಿ ಡಾಕ್ಟರ್ ಕೆ ಎಂ ಸಂದೇಶ್ ಅವ್ರ ಮೇಲೆ ಏನು ಇಲ್ಲ ಸಲ್ಲದ ಆಪಾದನೆ ಏನು ಜಾಲ ಸಾಮಾಜಿಕ ಜಾಲತಾಣದಲ್ಲಿ ಏನೇ ಇವರು ಹರಿಬಿಡ್ತಾ ಇದ್ದಾರೆ, ಈ ನಾಲಾಯಕರಿಗೆ ಒಂದು ಹೇಳಕ್ ಇಷ್ಟಪಡ್ತೀನಿ. ನಿಮ್ ಕೈಲಿ ಆಗೋದು ಬರೀ ಅಪಪ್ರಚಾರ, ನಿಮ್ ಕೈಲಿ ಅದು ಬಿಟ್ರೆ ಬೇರೆ ಏನೂ ಆಗಲ್ಲ. ನಿಮ್ ಕೈಲಿ ಇನ್ನೊಂದೇನಂದ್ರೆ, ನೀವು ಒಳ್ಳೆ ಕೆಲಸ ಮಾಡಿ ಒಳ್ಳೆಯವ್ರನ್ನ ಸಹಾಯ ಮಾಡುವಂಥದ್ದು, ನಿಮ್ಮಲ್ಲಿ ಬೆನ್ ತಟ್ಟಿ ಮುಂದೆ ಕಳ್ಸುವಂಥದ್ದು ನಿಮ್ಮ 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 ನಿಮ್ಮಲ್ಲಿ ಇಲ್ಲ ಅದು. ಸೊ ನಾನು ಹೇಳಕ್ ಹೇಳಕ್ ಏನ್ ಇಷ್ಟಪಡ್ತೀನಿ, ಇವತ್ತು ನಮ್ಮ kalburgi ಜಿಲ್ಲೆಗೆ ಆಗಮಿಸ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರು ಅವರು ಇವತ್ತು ಯಾಕೆ ನಮ್ಮ kalburgi ಗೆ ಆಗಮಿಸಿದಾರೆ ಅಂದ್ರೆ, ತಮ್ಗೆಲ್ಲ ಗೊತ್ತೇ ಇದೆ, ಏನು ಮಳಖೇಡದಲ್ಲಿ ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆಯಲ್ಲಿ ಏನು ಸುಮಾರು ವರ್ಷಗಳಿಂದ ಕಾರ್ಮಿಕರು ಅನ್ನ ನೋವು ಅನುಭವಿಸ್ತಾ ಇದ್ರು. ಆ ಹೋರಾಟ ಏನ್ ನಾವು ಸತತ ಹದಿನೇಳು ದಿನ ಧರಣಿ ಮಾಡಿ ಆ ಹೋರಾಟ ಸಕ್ಸಸ್ ಮಾಡಿದೀವಿ. ಹಾಗೆ ನಮ್ಮ ಸಂಘಟನೆ ಹೆಂಗಿದೆ ಅಂದ್ರೆ, ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಆಮಿಷಕ್ಕೆ ಒಳಗಾಗ್ದೇನೆ ಆ ಅನ್ಯಾಯದ ವಿರುದ್ಧ ನೊಂದವರ ಪರ ನಾವು ಆ, ಈ ಈ ವಿಚಾರದಲ್ಲಿ ನಮ್ಗೆ ಲಕ್ಷಾನ್ ಗಂಟ್ಲೆ ದುಡ್ಡು ಕೊಡಕ್ ಬಂದ್ರು ಕೂಡ ನಾವು ಯಾವುದೇ ಆಮಿಷಕ್ಕೆ ಒಳಗಾಗ್ದೇನೆ ನಾವು ನೊಂದವರ ಪರ, ಕಾರ್ಮಿಕರ ಪರವಾಗಿ ನಿಂತು ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದೀವಿ.
ಹೇಳಪ್ಪ.
ಆ ಇನ್ನೊಂದೇನಂದ್ರೆ, ಬಂದ್ ಬ- ಅದೇ ನಮ್ಮ ಅಥರ್ವ ಹೋಟೆಲ್ ಹತ್ರ ಕೆಲವೊಂದು ಕೆಲವೊಂದು ಕಿಡಿಗೇಡಿಗಳು ಅವ್ರು ಏನ್ ಬಂದಿದ್ರು, ನಮ್ಮನ್ನ ಬಗ್ಗಿಸ್ಬೇಕು, ದುಡ್ಡಿಂದ ಖರೀದಿ ಮಾಡ್ತೀನಿ ಅಂತೇಳಿ ಕೆಲವೊಂದು ನಾಯಕರು ಬಂದಿದ್ರು.
ಆ ಹೋಟ್ಲ್ ಹತ್ರ ಬಂದಿದ್ರಲ್ಲ, ಹೋಟ್ಲ್ ಹೆಸರು ಹೇಳು.
ಸೊ ಅವ್ರು ಬಂದ್ರು ಕೂಡ ನಾವು ಅವ್ರಿಗೆ ಬಗ್ದೇನೆ ನಾವು ಅವರಿಗೆ ಅವ್ರ ಮುಖಕ್ಕೆ ಒಂದು ಆ ಶೆಡ್ ಹೊಡೆದವ್ರ ತರ ಅವರಿಗೆ ನಾವು ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡಿದೀವಿ. ಸೊ ಈ ನಿಟ್ಟಿನಲ್ಲಿ
ಸಂತೋಷ್ ಲಾಡ್ ಅವ್ರಿಗೆ ಚಿರಋಣಿಯಾಗಿರ್ತೀವಿ.
ಆ, ಈ ಏನು ನಮ್ಮ ಹೋರಾಟ ಸಕ್ಸಸ್ ಸಕ್ಸಸ್ ಆಗಕ್ ಕಾರಣ ಏನಂದ್ರೆ, ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಅವರಿಗೆ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ತೇವೆ. ಹಾಗೂ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ನಮ್ಮ ಇಡೀ ನಮ್ಮ Karnataka ರಾಜ್ಯದಲ್ಲಿ ಅಲ್ಲದೆ ನಮ್ಮ kalburgi ಜಿಲ್ಲೆಯಲ್ಲಿ ನಾವು ನೊಂದವರ ಪರ, ಅನ್ಯಾಯದ ವಿರುದ್ಧ ನಾವು ಕೆಲಸ ಮಾಡ ಮಾಡ್ತೀವಿ. ನೀವು ಎಷ್ಟೇ ಅಪಪ್ರಚಾರ ಮಾಡಿದ್ರು ನಮ್ಮ ಸಂಘಟನೆ ಇನ್ನೂ ಮೇಲೆ ಹೋಗೇ ಹೋಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
Thank you.